Hello friends, A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಭಾರತದ ಅತ್ಯಂತ ಪುರಾಣ ಪ್ರಸಿದ್ಧವಾದ ಪ್ರಮುಖ ವೈಷ್ಣವ ಕ್ಷೇತ್ರವಾದ ಶ್ರೀರಂಗಮನ್ನು ದರ್ಶನ ಮಾಡೋಣ ಬನ್ನಿ. ಶ್ರೀರಂಗಂ ಇರೋದು ತಮಿಳುನಾಡಿನ ತ್ರಿಚಿ ಹೇಳೋ ಸಿಟಿಯಲ್ಲಿ. ತ್ರಿಚಿ ಸಿಟಿಯ ಪಕ್ಕದಲ್ಲೇ ಕಾವೇರಿ ನದಿ ಹರಿಯುತ್ತೆ. ಈ ಕಾವೇರಿ ನದಿ ಒಂದು ದ್ವೀಪವನ್ನು ಕ್ರಿಯೇಟ್ ಮಾಡುತ್ತೆ. ಆ ದ್ವೀಪವನ್ನೇ ಶ್ರೀರಂಗಂ ಅಂತ ಕರೀತಾರೆ. ಇಲ್ಲಿ ಮುಖ್ಯವಾಗಿ ಎರಡು ದೇವಸ್ಥಾನ ಕಂಡುಬರುತ್ತೆ. ಒಂದು ರಂಗನಾಥ ಸ್ವಾಮಿ, ಅದು ಬಹಳ ಫೇಮಸ್ ಆಗಿರೋದು. ಮತ್ತೊಂದು ಜಂಬುಕೇಶ್ವರ, ಇದು ಈಶ್ವರನ ದೇವಸ್ಥಾನ. ನೀವೀಗ ದೂರದಲ್ಲಿ ನೋಡ್ತಾ ಇದ್ದೀರಲ್ಲ, ಸುಮಾರು ಗೋಪುರಗಳನ್ನು ಹೊಂದಿರುವಂತಹ ದೇವಸ್ಥಾನ ಅದೇ ಶ್ರೀ ರಂಗನಾಥ ಸ್ವಾಮಿಯ ದೇವಸ್ಥಾನ ಶ್ರೀರಂಗಂ. ನೀವು ಕಾವೇರಿ ನದಿಯನ್ನು ನೋಡ್ಬೋದು ಮತ್ತು ಶ್ರೀರಂಗಂಗೆ ಸಂಪರ್ಕ ಮಾಡೋ ರೈಲು ಮತ್ತು ಹೆದ್ದಾರಿಗಳನ್ನು ನೋಡ್ಬೋದು ಇಲ್ಲಿಂದ. ನಾವೀಗ ದೇವಸ್ಥಾನದಿಂದ ಸ್ವಲ್ಪ ಹೊರಗಡೆ ಇದ್ದೀವಿ. ಎತ್ತರವಾದ ಒಂದು ಗೋಡೆಯನ್ನು ಕಟ್ಟಿದ್ದಾರೆ. ಈ ಗೋಡೆಯನ್ನು ಸುತ್ತಾಕ ಬರೋದಕ್ಕೆ ನಮಗೆ ಮಿನಿಮಮ್ ಎರಡರಿಂದ ಮೂರು ಕಿಲೋಮೀಟರ್ ಆಗುತ್ತೆ. ಅಷ್ಟು ದೊಡ್ಡ ದೇವಸ್ಥಾನ. ಈ ದೇವಸ್ಥಾನ ನೂರೈವತ್ತಾರು ಎಕರೆ ಜಾಗದಲ್ಲಿ ಹರಡ್ಕೊಂಡಿದೆ. ಇದು ಹಿಂದೂ ದೇವಸ್ಥಾನಗಳಲ್ಲಿಯೇ ಎರಡನೇ ಅತಿ ದೊಡ್ಡ ದೇವಸ್ಥಾನ. ಮೊದಲನೇದು ಅಂಗೋರ್ ವಾಟ್, ಅದರಲ್ಲಿ ಪೂಜೆ ನಡೆಯಲ್ಲ, ಆದರೆ ಇಲ್ಲಿ ಪೂಜೆ ನಡೆಯುತ್ತೆ. ಅಂದರೆ ಶ್ರೀರಂಗಂ ದೇವಸ್ಥಾನ ಪೂಜೆ ನಡೆಯಲ್ಪಡುವ ಹಿಂದೂ ಅತ್ಯಂತ ದೊಡ್ಡ ದೇವಸ್ಥಾನ. ದಕ್ಷಿಣ ಎಂಟ್ರೆನ್ಸ್ನಲ್ಲಿ ನಾವು ಒಳಗಡೆ ಹೋಗ್ತಾ ಇದ್ದೀವಿ.
ದಕ್ಷಿಣ ಮಾರ್ಕಿಂಗ್ ಇದೆ, ಸೌತ್ ಎಂಟರ್ ಆಗಿದ್ದೀವಿ. ನಾಲ್ಕು ಕಡೆಗಳಲ್ಲೂ ದೊಡ್ಡ ದೊಡ್ಡ ಗೋಪುರ ಇದೆ, ಅಲ್ಲೂ ಎಂಟರ್ ಆಗ್ಬೋದು. ಇಲ್ಲಿ ರಂಗನಾಥ ಸ್ವಾಮಿ ಕೂಡ ದಕ್ಷಿಣಕ್ಕೆ ಮುಖ ಮಾಡಿ ಶ್ರೀಲಂಕಾವನ್ನ ನೋಡ್ತಾ ಇರ್ತಾನೆ. ಪ್ರತೀತಿ ಪ್ರಕಾರ ವಿಭೀಷಣನನ್ನ ಅವನು ಹರಸ್ತಾ ಇರ್ತಾನೆ ಅಂತ ಹೇಳ್ತಾರೆ. ರಾಮನಿಂದ ಈ ವಿಗ್ರಹವನ್ನ ವಿಭೀಷಣ ಲಂಕೆಗೆ ತಗೊಂಡು ಹೋಗಬೇಕಿದ್ರ ಮಧ್ಯದಲ್ಲಿ ಯಾವುದೋ ಕಾರಣದಿಂದ ಇಲ್ಲೇ ಪ್ರತಿಷ್ಠಾಪನೆ ಮಾಡ್ತಾನೆ. ಆದ್ದರಿಂದ ರಂಗನಾಥ ಸ್ವಾಮಿ ವಿಭೀಷಣನನ್ನ ಹರಸ್ತಾ ಇರ್ತಾನೆ ದಕ್ಷಿಣಕ್ಕೆ ಮುಖ ಮಾಡಿ ಅಂತ ಹೇಳ ಅಂತ ಪ್ರತೀತಿ ಇದೆ. ಇಲ್ಲಿ ನೋಡಿ, ನೀವು ಸುಮಾರು ಗೋಪುರಗಳನ್ನು ಕಾಣ್ಬೋದು. ಒಂದು ಗೋಪುರ ಸಣ್ಣದು ಮಧ್ಯದಲ್ಲಿ ಕಾಣುತ್ತೆ, ಅದು ಬಂಗಾರದಿಂದ ಮಾಡಿದ್ದಾರೆ. ಅಲ್ಲೇ ರಂಗನಾಥ ಸ್ವಾಮಿಯ ಗರ್ಭಗುಡಿ ಇರೋದು. ಈ ದೇವಸ್ಥಾನಕ್ಕೆ ಇಪ್ಪತ್ತೊಂದು ಗೋಪುರಗಳು ಕಾಣಸಿಗುತ್ತೆ. ಎತ್ತರವಾದ ಗೋಪುರಗಳು ಬಹಳ ಸುಂದರವಾಗಿ ಇದೆ. ನೋಡಿ, ಎದುರುಗಡೆ ಕಾಣ್ತಾ ಇರೋ ಒಂದು ಗೋಪುರಕ್ಕೆ ಯಾವುದೇ ಪೇಂಟಿಂಗ್ ಇಲ್ಲ, ಅದಕ್ಕೆ ಯಾವುದೋ ಒಂದು ಕಥೆ ಇದೆಯಂತೆ. ಈ ಗೋಪುರದ ಮುಖ್ಯವಾದ ಗೋಪುರ ಇರೋದು ದಕ್ಷಿಣದ ಕಡೆಗೆ. ಆ ಗೋಪುರ ಇನ್ನೂರ ನಲವತ್ತು ಮೀಟರ್ ಇದೆ. ನೋಡ್ತಾ ಇದ್ದೀರಲ್ಲ, ಮೊದಲನೇದು ಎತ್ತರದಲ್ಲಿ ಕಾಣ್ತಾ ಇರೋದು ಅದು. ಅದನ್ನ ವಿಜಯನಗರದ ಅಚ್ಯುತರಾಯ ಶುರು ಮಾಡ್ದ, ಆದರೆ ಸ್ಟಾಪ್ ಆಯಿತು. ಸುಮಾರು ನಾನೂರು ವರ್ಷಗಳ ಕಾಲ ಅರ್ಧ ಹಾಗೆ ಮುಗಿದಿತ್ತು. ಮೊನ್ನೆ ಇತ್ತಿತ್ತಲಾಗೆ ಅಂದರೆ ಏಯ್ಟಿ ಸೆವೆನ್ನಲ್ಲಿ ಅಲೋಬಿಲ ಮಠದವರು ಇದನ್ನು ಕಂಪ್ಲೀಟ್ ಮಾಡಿದರು. ಕ್ಷೇತ್ರಗಳು ಅಂತ ಮೂರು ರಂಗನಾಥ ಸ್ವಾಮಿ ದೇವಸ್ಥಾನಗಳು ಬಹಳ ಮುಖ್ಯವಾದವು. ಶ್ರೀರಂಗಪಟ್ಟಣದಲ್ಲಿರೋ ರಂಗನಾಥ ಸ್ವಾಮಿ, ಶಿವನ ಸಮುದ್ರದಲ್ಲಿರೋ ರಂಗನಾಥ ಸ್ವಾಮಿ ಮತ್ತು ಶ್ರೀರಂಗಂನಲ್ಲಿರೋ ರಂಗನಾಥ ಸ್ವಾಮಿ, ಈ ಮೂರನ್ನು ಒಂದೇ ದಿನ ದರ್ಶನ ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ಸುಮಾರು ಜನ ಹಾಗೆ ಮಾಡ್ತಾರೆ. ಆಚಾರ್ಯತ್ರಯರಲ್ಲಿ ಒಬ್ಬರಾದ ರಾಮಾನುಜಾಚಾರ್ಯರು ಇಲ್ಲೇ ಇದ್ರು. ಅವರು ವಿಶಿಷ್ಟಾದ್ವೈತವನ್ನು ಪ್ರತಿಪಾದಿಸಿದರು. ಈ ದೇವಸ್ಥಾನದ ಪೂಜೆ ನಿಯಮಗಳನ್ನು ಮಾಡಿದ್ದು ಅವರೇನೆ. Thank you video ನೋಡಿರೋದಕ್ಕೆ. ಬಾಯ್. ಶೇರ್ ಮಾಡಿ, ಲೈಕ್ ಮಾಡಿ.